ಹಲೋ, ನನ್ನ ಹೆಸರು ಪ್ರೊಫೆಸರ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ. ಈಗ ಬೆಂಗಳೂರಿನಲ್ಲಿ ಸುಮಾರು ನಲವತ್ತು ಡಿಗ್ರಿ ಟೆಂಪರೇಚರ್ ನಡೆಯುತ್ತಿರೋದ್ರಿಂದ ನಾನು ಟೀ ಶರ್ಟ್ ಹಾಕೊಳ್ಳಿಲ್ಲ ಅಥವಾ ಶರ್ಟನ್ನು ಹಾಕಲಿಲ್ಲ. ಈಗ ಒಂದು ವಿಶಿಷ್ಟ ಜಾತಕದ ಬಗ್ಗೆ ನಿಮಗೆ ವಿಶ್ಲೇಷಣೆ ಕೊಡಲಿಕ್ಕಿದ್ದೇನೆ. ಅಲ್ಲಿ ನನ್ನ ಮೊಮ್ಮಗ ಕೃತಿಕಾ ನಕ್ಷತ್ರದವನು ಇನ್ನೂ ಮಲಗಿದ್ದಾನೆ. ಗಂಟೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷ ಆಗ್ತಾ ಬಂತು. ಇರಲಿ, ಇದು ಕುಂಭ ಲಗ್ನದ ಜಾತಕ, ಕುಂಭ ರಾಶಿಯ ಜಾತಕ. ಲಗ್ನದಲ್ಲಿ ಸೂರ್ಯ, ಮಂಗಲ್, ಶುಕ್ರ. ಸೂರ್ಯನಿಗೂ ಶುಕ್ರನಿಗೂ ಆಗೋದಿಲ್ಲ. ರಾಹು ಮಿಥುನದಲ್ಲಿ ಉಚ್ಚನಾಗಿ ಕುಳಿತಿದ್ದಾನೆ. ಆರೂಢ ಲಗ್ನವೇ ಮಿಥುನ. ಕೇತು ಧನುರಲ್ಲಿದ್ದಾನೆ. ಬುಧ ವ್ಯಯಸ್ಥಾನದಲ್ಲಿದ್ದಾನೆ. ಶನಿ ವಕ್ರಿಯಾಗಿ ತುಲಾದಲ್ಲಿದ್ದಾನೆ. ಆಯಿತಾ? ಇದ ಈ ಜಾತಕದ ವಿಶಿಷ್ಟತೆ ಏನು ಅಂತ ಕೇಳಿದರೆ, ಇಲ್ಲಿ ನೋಡಿ, ಡೈರೆಕ್ಟ್ ಆಗಿ ಅಷ್ಟಕ ವರ್ಗವನ್ನು ನೋಡಿದವಾಗ ಲಗ್ನದಲ್ಲಿ ಇಪ್ಪತ್ತ್ಮೂರು ಗುಣಗಳಿದೆ. ಆದರೆ ಖರ್ಚಿನಲ್ಲಿ ಖರ್ಚಿನ ಮನೆಯಲ್ಲಿ ಹದಿನೇಳೇ ಗುಣ, ಧನಸ್ಥಾನದಲ್ಲಿ ಇಪ್ಪತ್ತೆಂಟು. ಅಂದರೆ ಏನಾಯಿತು? ಇಪ್ಪತ್ತೆಂಟು ಮೈನಸ್ ಹದಿನೇಳು ಅಂದರೆ ಹನ್ನೊಂದು ಪಾಯಿಂಟ್ ಇವರು ಗಳಿಸ್ತಾರೆ, ಧನವನ್ನು ಉಳಿಸ್ತಾರೆ. ಅಂದರೆ ಖರ್ಚು ಖರ್ಚಿನಲ್ಲಿ ಕಂಜೂಸ್ ಮಕ್ಕಿ ಚೂಸು ಅಂತ. ಸುಖ ಸ್ಥಾನದಲ್ಲಿ ಮೂವತ್ತು ಗುಣಗಳಿದೆ. ಆದರೆ ಲಾಭ ಸ್ಥಾನವನ್ನು ನೋಡಿ, ದಶಮ ಸ್ಥಾನವನ್ನು ನೋಡಿ, ದಶಮ ಸ್ಥಾನದಲ್ಲಿ ಮೂವತ್ತ್ನಾಲ್ಕು. ಅಂದರೆ ಕರ್ಮದಲ್ಲಿ ಇವರು ಬಹಳ ವಿಶಿಷ್ಟತೆಯನ್ನು ಸಾಧಿಸ್ತಾರೆ. ಆಯಿತಾ? ಆಮೇಲೆ ನಲವತ್ತ್ಮೂರು ಗುಣಗಳು ಲಾಭ ಸ್ಥಾನದಲ್ಲಿ ಇರೋದು ಬಹಳ ಶ್ರೇಷ್ಠ. ಇವರಿಗೆ ಲಾಭವೋ ಲಾಭ. ಆಮೇಲೆ ಇನ್ಯಾವುದು ವಿಶೇಷತೆ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಗುರು ಗೋಚಾರದಲ್ಲಿ ವೃಶ್ಚಿಕದಲ್ಲೇ ಇದ್ದಾನೆ. ಆಯಿತಾ? ಸೊ ವೃಶ್ಚಿಕದಲ್ಲಿ ಆರು ಪಾಯಿಂಟು, ಕುಂಭದಲ್ಲಿ ಆರು ಪಾಯಿಂಟು, ಮೀನದಲ್ಲಿ ಆರು ಪಾಯಿಂಟುಗಳು ಇರೋದ್ರಿಂದ ಈ ಮೂರೂ ರಾಶಿಗಳಲ್ಲಿ ಅತಿ ಉತ್ತಮ ಶುಭ ಫಲವನ್ನು ಗುರು ಕೊಡ್ತಾ ಇದ್ದಾನೆ ಅಂತ ಹೇಳಬಹುದು. ಆಯಿತಾ? ಈಗ ಒಂದು ಅದೇ ಜಾತಕವನ್ನು ನಾವು ನೋಡಿದವಾಗ ಏನು ಅನಿಸುತ್ತದೆ ಅಂದರೆ, ಇಲ್ಲಿ ನೋಡಿ, ಸೂರ್ಯ ಯಾವಾಗಲೂ ಬೆಂಕಿ. ಸೂರ್ಯ ಯಾರು? ಸಪ್ತಮಾಧಿಪತಿ ಸೂರ್ಯ, ಅಂದರೆ ಕಳತ್ರಕಾರಕ ಸೂರ್ಯ. ಇವರಿಗೆ ಒಂದು ರೀತಿಯಲ್ಲಿ ದ್ವಿಕಳತ್ರ ಯೋಗ ಇದೆ ಅಂತ ಹೇಳಿದ್ರು ತಪ್ಪಾಗದು. ಸೂರ್ಯ ಎಲ್ಲೇ ಇರಲಿ, ಸಪ್ತಮದಲ್ಲಿ ಇರಲಿ ಅಥವಾ ಲಗ್ನದಲ್ಲಿ ಇರಲಿ, ಒಂದು ರೀತಿಯಲ್ಲಿ ಧಗ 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 ಬೆಂಕಿಯನ್ನ ಕಾರ್ತಾ ಇರ್ತಾನೆ. ಮಂಗಲ್ ಕೂಡ ಸೂ ಮಂಗಲ್ ಕೂಡ ಬೆಂಕಿ ಪ್ಲಾನೆಟ್. ಅದರಿಂದ ಇಬ್ಬರು ಬೆಂಕಿ ಗ್ರಹಗಳು ಲಗ್ನವನ್ನೇ ಸುಟ್ಟಿರ್ತಾರೆ. ಆಯ್ತಾ? ಆದರೆ ಗೋಚಾರದಲ್ಲಿ ಗುರು ನೋಡಿ ತುಲಾದಲ್ಲಿ ಬಂದಾಗ, ಅಂದರೆ ತುಲಾ ಈಗ ತುಲಾದಲ್ಲಿ ಬಂದಾಗ ಒಂಬತ್ತನೇ ಮನೆಯಲ್ಲಿ ಗುರು ಬಂದಾಗ ಆಯಿತು. ಯಾವುದು? ಚಂದ್ರನಿಂದ. ಆ ಪಂಚ ತುಲಾದಿಂದ ಶುಕ್ರ ಏನು ಮಾಡ್ತಾನೆ, ಗುರು ಏನು ಮಾಡ್ತಾನೆ, ಪಂಚಮ ಸ್ಥಾನ ದೃಷ್ಟಿಯಿಂದ ಮಂಗಲ್, ಗಂಡನಾದ ಮಂಗಲನ್ನು ನೋಡೋದ್ರಿಂದ ಇವರಿಗೆ ನನ್ನ ಪ್ರಕಾರ ಹನ್ನೊಂದು ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರ ಒಳಗೆ ಮದುವೆ ಆಗಿರುತ್ತೆ. ನೋಡಿ, ಇದೊಂದು ವಿಶಿಷ್ಟ ಜಾತಕವಲ್ಲದೆ ಇನ್ನೇನು ಆಯ್ತಾ. ಇವರಿಗೆ ಮಂಗಲ್ ನೋಡಿ ಮೂರು ಮತ್ತೆ ದಶಮಾಧಿಪತಿಯಾಗಿ ಲಗ್ನದಲ್ಲೇ ಕೂತಿದ್ದಾನೆ. ಅಂದರೆ ನವಾಂಶವನ್ನು ನೋಡಿದವಾಗ ಮಂಗಲ್ ಆರನೇ ಮನೆಯಲ್ಲಿ ಶುಕ್ರ ಮತ್ತು ಕೇತುವಿನ ಜೊತೆಗೆ, ಅಂದರೆ ಆರನೇ ಮನೆಯಲ್ಲಿ ಏನಾಯಿತು, ಸರಸ್ವತಿ ಯೋಗ. ಜ್ಞಾನದಲ್ಲಿ ಇವರು ದೊಡ್ಡ ಮುಂಗ್ರಿ ಅಂತ ತಿಳಿತೇನೆ. ರಾಹು ನೋಡಿ ಮಿಥುನದಲ್ಲಿ ಬಹಳ ಉಚ್ಚನಾಗಿದ್ದಾನೆ, ಅದು ಪಂಚಮದಲ್ಲಿ. ಪಂಚಮ ದೃಷ್ಟಿಯಿಂದ ರಾಹು ಲಗ್ನ ಮತ್ತು ರಾಶಿಯನ್ನು ನೋಡ್ತಾನೆ. ಅಂದರೆ ಚ ಮನೋಕಾರಕ ಚಂದ್ರನ ಮೇಲೆ ರಾಹು ನೋಡುವಾಗ ಏನಾಗ್ತದೆ ಅಂದರೆ ಇವರ ಮನಸ್ಸು ಎಮೋಷನಲ್. ಕಬಿ ಧಮ್ ಕಬಿ ಘಮ್ ಕಬಿ ಖುಷ್. ಅಂದರೆ ಚಂದ್ರ ಏನು, ಕೃಷ್ಣ ಪಕ್ಷ ಚಂದ್ರ ಹಾಗೂ ಶುಕ್ಲ ಪಕ್ಷ ಚಂದ್ರನಂತೆ ಕೆಲ ಕೆಲವು ಬಾರಿ ಮೇಲಕ್ಕೆ ಕೆಲವು ಬಾರಿ ಕೆಳಕ್ಕೆ ಹೋಗ್ತಾ ಇರ್ತದೆ. ಅಂದರೆ it is curving like this. Okay, so ಆದರೂ ಕೂಡ ಇವರಿಗೊಂದು ಹಿಮ್ಮತ್ ಅಂದರೆ ರಾಹು ಕುಜನ ಮೇಲೆ ದೃಷ್ಟಿ ಹಾಕಿದ್ರಿಂದ ಕುಜ ರಾಹು ಒಟ್ಟಿಗೆ ಒಂದು ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ ಅಥವಾ ಕೋರ್ಟ್ ಕಚೇರಿ ಹತ್ತುವಂಥ ಸಂದರ್ಭಗಳು ಬಂದೀತು ಭೂಮಿಗಾಗಿ, ಆಯಿತಾ. ಅದರಿಂದ ಇಲ್ಲಿ ಧನಸ್ಥಾನ ಯಾರು? ಧನಸ್ಥಾನದ ಅಧಿಪತಿಯೇ ಗುರು, ಲಾಭಸ್ಥಾನದ ಅಧಿಪತಿ ಗುರು. ನೋಡಿ ಎಂಥ ಒಂದು ಗುರು ಲಾಭಸ್ಥಾನ ಹಾಗೂ ಧನಸ್ಥಾನದ ಅಧಿಪತಿಯಾಗಿ ಬಹಳ ಚೆನ್ನಾಗಿರುವುದರಿಂದ ಇವರಿಗೆ ಯಾವ ರೀತಿಯ ತೊಂದರೆಗಳೂ ಇಲ್ಲ ಅಂತ. ಇವರ ಹೆಸರನ್ನು ನಾನು ಹೇಳುವುದಿಲ್ಲ, ಆದರೂ ಕೂಡ ಇವರು ನನ್ನ ಒಂದು ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆದ್ದರಿಂದ ಒಂದು ರೀತಿಯಲ್ಲಿ ನಾನು ಈ ಜಾತಕವನ್ನು ತೆಗೆದುಕೊಂಡಿರ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.